ಸೈನ್ಸ್ಗೆ ಬಂದರೆ ಇಲ್ಲಿ ಫಿಸಿಕ್ಸು, ಕೆಮಿಸ್ಟ್ರಿ, ಬಯಾಲಜಿ, ಟೆಕ್ನಾಲಜಿ ಅಂತ 4 ಬರುತ್ತೆ. ಅದಕ್ಕೆ ಸಪ್ರೇಟ್ ಬುಕ್ ಏನಿಲ್ಲ, ಒಂದೇ ಬುಕ್ಕು. ಹೇಳ್ಬೋದಾ ನಿಮ್ಮ ಕಡೆಯಿಂದ ಯಾವ ಆಥರ್ ಶಿಫಾರಸ್ ಮಾಡ್ತೀರಾ? ಹಾಂ, 4G science ಅಂತಿದ್ದೀರಾ. 4G Ravi ಅಂತ ಒಂದು 4G science ಅಂತ ಬುಕ್ ಇದೆ. His name Ravi sir ಅಂತ. 4G science ಅಂತ. ಆವಾಗ ಈ ಹುಡುಗಿಯರಿಗೆ, ಹೊಸ್ದಾಗಿ ಬಂದವರಿಗೆ ಆಶ್ಚರ್ಯ ಆಗತ್ತೆ, ಏನು ಸರ್ ನೀವು ಹಳೆ ಬುಕ್ ಹೇಳ್ತಿರಲ್ಲ, ಈಗ ಯಾವ್ದು ಬರಬೇಕಿತ್ತು? 5G science ಬರಬೇಕಿತ್ತು ಅಂತ. 5G book ಬರ್ದಿಲ್ಲ ಅವರು, the book 4G science ಅಂತ. ಮುಂದೆ ಚೇಂಜ್ ಮಾಡ್ಬೋದೇನೋ ಗೊತ್ತಿಲ್ಲ. 4G science ಅಂತ ಬುಕ್ ಇದೆ, ಸೂಪರ್. ಸಾಮಾನ್ಯ ವಿಜ್ಞಾನ ಅಂತೇಳಿ ವೆಂಕಟರಮಣ ಸ್ವಾಮಿ, ನಂಬರ್ 2 ವೆಂಕಟರಮಣ ಸ್ವಾಮಿ. ಓಕೆ, ಇನ್ನೊಂದು ಆಥರ್ ತುಂಬ ಚೆನ್ನಾಗಿದೆ, ಧಾರವಾಡದವರು, ತುಂಬ ಬೆಸ್ಟ್ ಫ್ಯಾಕಲ್ಟಿ, ಭಾಳ ಕಡೆ ಅದ್ಭುತವಾಗಿ ಪಾಠ ಮಾಡ್ತಾರೆ. ಆ ಹುಡುಗರ ಎಕ್ಸ್ಪೀರಿಯನ್ಸಲ್ಲೇ ಪಾಠ ಬುಕ್ ಬರೆದಿದ್ದಾರೆ ಅವರು. His name Niranjan Murthy ಅಂತ, ನಿರಂಜನ್ ಮೂರ್ತಿ ಟಿ, ನಿರಂಜನ ಮೂರ್ತಿ ಟಿ. ಇನ್ನು ಕರ್ನಾಟಕದಲ್ಲಿ ನಮಗೆ ಮತ್ತು ಎಲ್ಲ ಟೈಮ್ಗೂ ಒಬ್ಬ ವ್ಯಕ್ತಿ ಕಿಂಗ್ ಇದ್ದಾರೆ, ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಕಿಂಗ್ ಅವರು. His name KM Suresh. ಅವ್ರ ಬುಕ್ಕು ಟಾಪ್ ಆ್ಯಂಡ್ ಟಾಪ್. ಅವ್ರದ್ದು ಪೊಲಿಟಿನೂ ಇದೆ, ಜಾಗ್ರಫಿನೂ ಇದೆ, ಇಲ್ಲ ಅಂತ ಇಲ್ಲ. ನೀವು ಬೇಕಿದ್ರೆ ಅದು ಪೊಲಿಟಿ ಜಾಗಕ್ಕೂ ಸೇರಿಸ್ಕೋಬೋದು. KM Suresh polity, KM Suresh geography, KM Suresh science. ಇವು 4 ಬುಕ್ಕಲ್ಲಿ ನೀವು ಒನ್ ಬುಕ್ is enough.